ಆಚರಣೆಯ ಅಂಗವಾಗಿ ಕೋಲಾರ ಜಿಲ್ಲೆಯಲ್ಲಿ ಅತ್ಯಂತ ಅಭೂತಪೂರ್ವವಾದಂಥ ಮೆರವಣಿಗೆ ಚಾಲನೆ ಮತ್ತು ಪುಷ್ಪಾರ್ಚನೆ ಹಾಗೂ ಈ ಸಂಜೆ ಹೊತ್ತಿನಲ್ಲಿ ನಡೀತಾ ಇರುವಂಥ ಈ ವೇದಿಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ, ಪ್ರಾಯಶಃ ಕರ್ನಾಟಕದ ಯಾವ ರಾಜ್ಯದಲ್ಲಿಯೂ ಕೂಡ ಈ ಮಟ್ಟಿಗೆ ಬಾಬಾ ಸಾಹೇಬರ ಅರ್ಥಪೂರ್ಣ ಆಚರಣೆಯನ್ನ ಆಚರಿಸಿದಂಥ ಜಿಲ್ಲೆಗಳು ಬಹಳ ವಿರಳ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಬಾಬಾ ಸಾಹೇಬರ ವಿಚಾರ ಮತ್ತು ಅವರ ಜೀವನ ದರ್ಶನದ ಬಗ್ಗೆ ಮಾತಾಡಲಿಕ್ಕೆ ಈಗಾಗಲೇ ಉಪನ್ಯಾಸಕರು ಕೂಡ ಬಂದಿದ್ದಾರೆ. ಅವರ ಬಗ್ಗೆ ಎಲ್ಲಿಂದ ಪ್ರಾರಂಭ ಮಾಡಬೇಕು ಅನ್ನೋದೇ ನನಗೆ ಬಹಳ ದೊಡ್ಡ ಸಮಸ್ಯೆ. ಯಾಕೆಂದ್ರೆ ಒಬ್ಬ ವ್ಯಕ್ತಿ ಈ ಒಂದು ಮಟ್ಟಕ್ಕೆ ಏರಿ ಒಂದು ಜೀವಮಾನದಲ್ಲಿ, 65 ವರ್ಷದ ಈ ಜೀವಮಾನದಲ್ಲಿ ಇಡೀ ಒಂದು ದೇಶದ ಸಾಮಾಜಿಕ ಮತ್ತು ರಾಜಕೀಯ ಚರಿತ್ರೆಯನ್ನೇ ಬದಲಾಯಿಸುವುದಕ್ಕೆ ಸಾಧ್ಯ ಅನ್ನೋದನ್ನ ಮಾಡಿ ತೋರಿಸಿದವರು ಬಾಬಾ ಸಾಹೇಬ್ ಅಂಬೇಡ್ಕರ್. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಈ ಜಾತಿ ಪದ್ಧತಿ ಅಥವಾ ಅಸ್ಪೃಶ್ಯತೆ ಅನ್ನೋದು ಕೇವಲ ಈ ದೇಶದಲ್ಲಿ ಮಾತ್ರ ಅಂಟಿರ್ತಕ್ಕಂಥ ಒಂದು ಕಾಯಿಲೆ. ಅದು ಬರೀ ಕಾಯಿಲೆ ಮಾತ್ರ ಅಲ್ಲ, ಅದೊಂಥರ ಅಂಟು ರೋಗ ಕೂಡ ಅಂತ. ಎಷ್ಟು ಮಟ್ಟಿಗೆ ಅದು ಅಂಟು ರೋಗವಿದೆ ಅಂತಂದ್ರೆ, ನಮಗೆ ಸ್ವಾತಂತ್ರ್ಯ ಬಂದು 75 ವರ್ಷವಾದರೂ ಸಹ ಬೌದ್ಧಿಕವಾಗಿ ನಮ್ಮಲ್ಲಿರ್ತಕ್ಕಂಥ ಈ ಜಾತಿಯ ವ್ಯವಸ್ಥೆಯನ್ನ ಮತ್ತು ಅಸ್ಪೃಶ್ಯತೆಯನ್ನ ಸಂವಿಧಾನದಲ್ಲಿ ನಾವು ಅದನ್ನ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಿದ್ರೂ ಜನರ, ಅಂದ್ರೆ ಇನ್ನು ಬಹುತೇಕ ಜನರ ಮನಸ್ಸಿನಲ್ಲಿ ಇನ್ನೂ ಕೂಡ ಆ ಜಾತಿಯ ಮನಸ್ಸು ಸಕ್ರಿಯವಾಗಿರೋದನ್ನ ನಾವಿಲ್ಲಿ ಕಾಣ್ತಾ ಇದ್ದೇವೆ. ಆ ಜಾತಿಯ ಮನಸ್ಸು ಸಕ್ರಿಯವಾಗಿರುವ ಹಿನ್ನೆಲೆಯಲ್ಲೇ ಶೋಷಿತ ವರ್ಗದವರು, ವಿಶೇಷವಾಗಿ ಅಪಮಾನಿತರು ಮತ್ತು ನಿಂದನೆಗೆ ಒಳಗಾದವರು ಇಂದೂ ಕೂಡ ಬಹಳ ಎಚ್ಚರಿಕೆಯಿಂದ ಹೆಜ್ಜೆಗಳನ್ನು ಇಡಬೇಕಾದಂಥ ಅನಿವಾರ್ಯತೆ ಇದೆ ಅಂತ ನನಗಾದರೂ ಅನ್ನಿಸ್ತಾ ಇದೆ. ಬಾಬಾ ಸಾಹೇಬರ ಜೀವನ ವಿಚಾರದಲ್ಲಿ ಎಲ್ಲರೂ ಹೇಳ್ತೀವಿ ನಾವು, ವಿಶ್ವ ಕಂಡಂತ ಅತ್ಯಂತ ಶ್ರೇಷ್ಠ ಜ್ಞಾನಿ, ಎರಡು ಮಾತೇ ಇಲ್ಲ. ಪ್ರಾಯಶಃ ಇನ್ನೊಂದು ಹೆಜ್ಜೆ ಮುಂದಕ್ಕೆ ಹೋಗಿ ನೀವು ಮಾತಾಡೋದಾದ್ರೆ, ಒಂದೊಂದು ಯುಗಕ್ಕೆ ಒಬ್ಬೊಬ್ಬರು ಮಾತ್ರ ಯುಗ ಪುರುಷರು ಬರಲಿಕ್ಕೆ ಸಾಧ್ಯ. ಕೇವಲ ದಲಿತರಿಗೆ ಮಾತ್ರವಲ್ಲ, ಹಿಂದುಳಿದವರಿಗೆ ಮಾತ್ರವಲ್ಲ, ಮಹಿಳೆಯರಿಗೆ ಮಾತ್ರವಲ್ಲ, ಕಾರ್ಮಿಕರಿಗೆ ಮಾತ್ರವಲ್ಲ, ಜಗತ್ತಿನಲ್ಲಿ ಈ ದೇಶದಲ್ಲಿ ನೋವನ್ನು ಅನುಭವಿಸ್ತಕ್ಕಂಥ, ನಿಂದನೆ ಅನುಭವಿಸ್ತಕ್ಕಂಥ ಎಲ್ಲರ ಪರವಾಗಿ ಧ್ವನಿಯಾಗಿ ನಿಂತ, ಧ್ವನಿ ಎತ್ತಿ ಆ ಮೂಲಕವಾಗಿ ಯುಗ ಪುರುಷರಾಗಿ ಮಾರ್ಪಾಡದಂಥ ವ್ಯಕ್ತಿ ಯಾರಾದರೂ ಇದ್ದರೆ ಆಧುನಿಕ ಭಾರತದಲ್ಲಿ ಅದು ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್.
2010ರಲ್ಲಿ ಒಂದು ಪುಸ್ತಕ ಬರುತ್ತೆ, ಮೇಕರ್ಸ್ ಆಫ್ ಮಾಡರ್ನ್ ಇಂಡಿಯಾ ಅಂತ ಹೇಳಿ. 2010ರ ಸಮಯದಲ್ಲಿ ನಾನು ಓದಿದ ನೆನಪು. ಪ್ರಖ್ಯಾತ ಇತಿಹಾಸಕಾರರಾದಂಥ ರಾಮಚಂದ್ರ ಗುಹಾ ಅವರು ಅದರಲ್ಲಿ ಬರೀತಾರೆ, the makers of modern India ಅಂದ್ರೆ ಆಧುನಿಕ ಭಾರತದ ನಿರ್ಮಾಪಕರುಗಳು ಯಾರು ಅನ್ನುವ ಪ್ರಶ್ನೆಯನ್ನ ಬಂದಾಗ ಅವರು ಅನೇಕರ ಪಟ್ಟಿಯನ್ನು ಕೊಡ್ತಾರೆ. ಆ ಅನೇಕರ ಪಟ್ಟಿಯನ್ನು ಕೊಡ್ತಾ ಅದರಲ್ಲಿ ಬಾಬಾ ಸಾಹೇಬರಿಗೆ ವಿಶೇಷವಾದ ಒಂದು ಸ್ಥಾನವನ್ನು ಅವರಿಗೆ ಕೊಡ್ತಾರೆ. ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಅವರು ಅಲ್ಲಿ ದಾಖಲಿಸ್ತಾರೆ. ಏನಪ್ಪಾ ಅಂತ ಹೇಳಿದ್ರೆ, ನಮ್ಮಲ್ಲಿ ಕೆಲವೇ ಕೆಲವು ಕೇವಲ ಮೂವರು ಆಧುನಿಕ ಭಾರತದ ನಾಯಕರುಗಳನ್ನ ಗಮನಿಸಬಹುದು. ಅವರು ಕೇವಲ ರಾಜಕೀಯ ನಾಯಕರುಗಳು ಮಾತ್ರ ಆಗಿರಲಿಲ್ಲ. They were not only political leaders, they were not only intellectuals, but they were also men of eminence ಅನ್ನೋ ಮಾತನ್ನ ಅವರು ಹೇಳ್ತಾರೆ. ಅಂದ್ರೆ ಅರ್ಥ, ಯಾರು ಯಾವ ನಾಯಕರುಗಳು ತಾವು ಬದುಕಿದ್ದ ಕಾಲದಲ್ಲಿ ಅನುಭವಿಸಿದ ಅನುಭವಗಳನ್ನ ಬರವಣಿಗೆಯ ಮೂಲಕ ದಾಖಲಿಸಿ ಚರಿತ್ರೆಯನ್ನು ನಿರ್ಮಾಣ ಮಾಡ್ತಾರೋ ಆ ಸಾಲಿಗೆ ಬಾಬಾ ಸಾಹೇಬರು ಸೇರ್ತಾರೆ ಅನ್ನೋ ಮಾತನ್ನ ಹೇಳ್ತಾರೆ. ಅದಕ್ಕೆ ಅವರು one of the makers of modern India. Baba ಸಾಹೇಬರು ನನಗೆ ಪರಿಚಯ ಮಾಡಿದ್ದು ನಮ್ಮ ತಂದೆ. ಬಹಳ ಸಣ್ಣವನಾಗಿದ್ದಾಗ ಅವರ ಒಂದು ಪುಸ್ತಕ ನನಗೆ ಕೊಟ್ಟರು. 7ನೇ ಕ್ಲಾಸ್ ಇದೆ ಅಂತ ನಾನು ಅನ್ಕೋತೀನಿ. ಧನಂಜಯ ಖೀರ್ ಅಂತ ಹೇಳೋರು ಬಾಬಾ ಸಾಹೇಬರ ಮೂಲ ಅವರ ಜೀವನ ಚರಿತ್ರೆಯನ್ನ ಮೊದಲಿಗೆ ದಾಖಲಿಸಿ ಬರೆದಿರ್ತಕ್ಕಂಥ ಪುಸ್ತಕ ಧನಂಜಯ ಖೀರ್ ಅವರು. ಅದು Dr B R Ambedkar life and mission ಅಂತಕ್ಕಂಥ ಪುಸ್ತಕ. ದಯಮಾಡಿ ನಿಮ್ಮ ಹತ್ರ ಯಾವ ಪುಸ್ತಕ ಇದ್ದಾದ್ರೂ ಪರವಾಗಿಲ್ಲ, ಆ ಪುಸ್ತಕವನ್ನು ದಯಮಾಡಿ ಕೊಂಡುಕೊಳ್ಳಿ. ಅದನ್ನ ನಿಮ್ಮ ಜೊತೆಯಲ್ಲಿ ಸಂಗಾತಿಯಾಗಿ ಇಟ್ಕೊಳ್ಳಿ. ನೀವು ಮಕ್ಕಳ ಜೊತೆ ಇರ್ತೀರೋ ಹೆಂಡತಿ ಜೊತೆ ಇರ್ತೀರೋ ಗೊತ್ತಿಲ್ಲ, ಹೆಂಡತಿನೂ ಕೈ ಬಿಡ್ಬೋದು, ಮಕ್ಕಳ ಕೈ ಬಿಡ್ಬೋದು, ಪುಸ್ತಕಗಳು ಮಾತ್ರ ನಿಮ್ಮ ಕೈ ಯಾವತ್ತೂ ಬಿಡೋದಿಲ್ಲ. ನಾನು 7ನೇ ಕ್ಲಾಸಲ್ಲಿದ್ದಾಗ ನನಗೆ ಬಾಬಾ ಸಾಹೇಬನ್ನ ಪರಿಚಯ ಮಾಡಿದ್ದು ನಮ್ಮ ತಂದೆ. ಈ ಪುಸ್ತಕ ಕೊಡಿದ್ರು ಮೂಲಕ. ಆಮೇಲೆ ನನಗೂ ಮತ್ತು ಬಾಬಾ ಸಾಹೇಬ ನಡುವೆ ಅನುಸಂಧಾನ ಪ್ರಾರಂಭ ಆಗಿ ಪ್ರಾಯಶಃ 1980ರವರೆಗೂ ನನಗೆ ಗೊತ್ತಿರುವ ಹಾಗೆ 80-90ರವರೆಗೂ ಕೂಡ ಕರ್ನಾಟಕದಲ್ಲಿ ದಲಿತ ಚಳುವಳಿಯ ಉಚ್ಚಾಯ ಸ್ಥಿತಿಯಲ್ಲಿದ್ದಾಗಲೂ ಕೂಡ ಬಾಬಾ ಸಾಹೇಬರ ಅವರ ವಿಚಾರಧಾರೆಗಳು ಅಷ್ಟೊಂದು ಪ್ರಚಲಿತವಾಗಿ ಜನಮಾನಸದಲ್ಲಿ ಇರಲಿಲ್ಲ, ಜನಸಾಮಾನ್ಯರಿಗೆ ಸಿಗ್ತಾ ಇರಲಿಲ್ಲ. ಅವರ ನನಗೊಂದು ಖುಷಿ ಏನಪ್ಪ ಅಂತಂದ್ರೆ, ನಮ್ಮ ತಂದೆ ಕೂಡ ಬಾಬಾ ಸಾಹೇಬರನ್ನ ಭೇಟಿ ಮಾಡಿ ಅವರ ಭಾಷಣ ಕೇಳಿದ್ರು. ಅವರ ಒರಿಜಿನಲ್ ಬುಕ್ಸ್ಗಳು ನನ್ನ ಹತ್ರ ಕೆಲವು ಉಳ್ಕೊಂಡ್ಬಿಟ್ಟಿದೆ. ಬಹುಶಃ ನಮ್ಮ ಅಪ್ಪ ನನಗೇನಾದ್ರೂ ಗಿಫ್ಟ್ ಕೊಟ್ಟಿದ್ರೆ, ನನ್ನ ಪ್ರಕಾರ the biggest gift I got in my life is only those books written about Dr. B R Ambedkar. ಆ ಪುಸ್ತಕಗಳನ್ನ ಓದಿಕೊಂಡು ಅಂತಹ ಮಹಾ ವ್ಯಕ್ತಿಯ ಚೇತನ, ಈ ಭಾರತದ ಮಹಾಚೇತನದ ಜೊತೆಯಲ್ಲಿ ಅನುಸಂಧಾನವನ್ನು ಮಾಡ್ತಾ ಬೆಳೆದಂಥ ನಮ್ಮವರಿಗೆ ಇವತ್ತು ಯಾವ ರೀತಿಯಾದಂಥ ಭಾರತವನ್ನು ನಾವು ನೋಡಲಿಕ್ಕೆ ಸಾಧ್ಯವಾಗಿದೆ ಅನ್ನೋ ಯೋಚನೆಗಳು ಪ್ರಾರಂಭ ಮಾಡ್ತಾರೆ. ನಮಗೆಲ್ಲ ಗೊತ್ತು, ಪ್ರಾಯಶಃ ಆಧುನಿಕ ಭಾರತದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಷ್ಟರ ಮಟ್ಟಿನ ವಿಚಾರ ಒಂದು ಪೂರ್ವತೆಯನ್ನ ಮತ್ತು ಬುದ್ಧಿವಂತಿಕೆಯನ್ನ, ಆ ಇಂಟೆಲೆಕ್ಚುಯಲ್ ಆರ್ಡರ್ ಅಂತ ನಾವೇನ್ ಕರಿತೀವಿ, ಆ ಮಟ್ಟಿನ ಓದು ಮತ್ತು ಸ್ಕಾಲರ್ಶಿಪ್ ಪ್ರಾಯಶಃ ಅವರ ಸಮಕಾಲೀನರಲ್ಲಿ ಬಹಳ ಜನ ಕಡಿಮೆ ಇದ್ರು ಅಂತ ಅನ್ಕೋತೀನಿ. ಅದಕ್ಕೊಂದು ಉದಾಹರಣೆ ಕೊಡ್ತೀನಿ. 1945ರಲ್ಲಿ ಬೆವರ್ಲಿ ನಿಕೋಲಸ್ ಅಂತಕ್ಕಂಥ ಒಬ್ಬ ಜರ್ನಲಿಸ್ಟು ಭಾರತಕ್ಕೆ ಬರ್ತಾನೆ. ಭಾರತಕ್ಕೆ ಬಂದಾಗ ಆತ ಇಡೀ ಭಾರತವನ್ನೆಲ್ಲ ಸುತ್ತಾನೆ. ಕೊನೆಗೆ ನಮ್ಮ ಬೆಂಗಳೂರಿಗೂ ಬರ್ತಾನೆ. ಬೆಂಗಳೂರು ಬಗ್ಗೆ ನಾನು ಆಮೇಲೆ ಹೇಳ್ತೀನಿ. ಭಾರತಕ್ಕೆ ಬಂದಾಗ ಅವರಿಗೆ ಇದ್ದಿದ್ದೇನಪ್ಪ ಅಂದ್ರೆ 1945ರ ಸಮಯ, ಅವತ್ತಿದ್ದಂಥ ಮೂರು ಪ್ರಮುಖ ನಾಯಕರುಗಳನ್ನ ಅವರು ಭೇಟಿ ಮಾಡಿ ಅವ್ರನ್ನ ಸಂದರ್ಶನ ಮಾಡಬೇಕಾಗಿತ್ತು. ಅದರಲ್ಲಿ ಒಂದು ಗಾಂಧೀಜಿಯವರು, ಎರಡು ಜಿನ್ನಾ, ಮೊಹಮ್ಮದ್ ಅಲಿ ಜಿನ್ನಾ, ಮತ್ತೊಬ್ಬರು ಬಾಬಾ ಸಾಹೇಬರು. 2 ಗಂಟೆ ಮಧ್ಯರಾತ್ರಿಗೆ ಅವರಿಗೆ ಅಪಾಯಿಂಟ್ಮೆಂಟ್ ಸಿಗುತ್ತೆ, ಮಹಾತ್ಮ ಗಾಂಧಿ ಅವರನ್ನ ಮತ್ತು ಜಿನ್ನಾ ಅವರನ್ನ ನೀವು ಭೇಟಿ ಮಾಡಬಹುದು ಅಂತ. ಬೆವರ್ಲಿ ನಿಕೋಲಸ್ ಅವರ ಟೀಮ್ ಎಲ್ಲರೂ ಕೂಡ ಮಧ್ಯರಾತ್ರಿ ಅಂದ್ರೆ ಬೆಳಗಿನ ಜಾವ 2 ಗಂಟೆಗೆ ಗಾಂಧೀಜಿ ಅವ್ರನ್ನ ಭೇಟಿ ಮಾಡಕ್ಕೆ ಹೋಗ್ತಾರೆ, ಜಿನ್ನಾ ಅವ್ರನ್ನ ಭೇಟಿ ಮಾಡಕ್ಕೆ ಹೋಗ್ತಾರೆ. ಆಗಾಗಲೇ ಅವ್ರಿಗೆ ಹೇಳ್ತಾರೆ ಅವರ ಸಹಾಯಕರು, ಇಲ್ಲ ಅವ್ರು ಬಹಳ ಸುಸ್ತಾಗ್ಬಿಟ್ಟಿದ್ದಾರೆ, ಹಾಗಾಗಿ ಮಲಗಿಬಿಟ್ಟಿದ್ದಾರೆ, ನಿಮಗೆ ಅವರು ಇಂಟರ್ವ್ಯೂ ಕೊಡ್ಲಿಕ್ಕೆ ಆಗೋದಿಲ್ಲ ಅನ್ನೋ ಮಾತನ್ನು ಹೇಳ್ತಾರೆ. ಸರಿ, ಇನ್ನೇನು ಬಂದ ಕೆಲಸಕ್ಕೆ ದಾರಿ ಇಲ್ವ, ಸುಂಕಕ್ಕೆ ಬಂದ ದಾರಿಗೆ ಸುಂಕ ಇಲ್ಲ ಅಂತ ಹೇಳಿ ಬೆವರ್ಲಿ ನಿಕೋಲಸ್ ಏನ್ ಮಾಡ್ತಾರೆ, ಆಕ್ಸಿಡೆಂಟಲ್ಲಿ ಅಂಬೇಡ್ಕರ್ ಮನೆಗೆ ಹೋಗ್ತಾರೆ. ಬೆಳಗಿನ ಜಾವ 2 ಗಂಟೆನಲ್ಲಿ ಅಂಬೇಡ್ಕರ್ ಆ ವೇಳೆನಲ್ಲಿ ದೀರ್ಘ ಅಧ್ಯಯನದಲ್ಲಿ ಮುಳುಗಿರ್ತಾರೆ. ಆ ದೀರ್ಘ ಅಧ್ಯಯನದಲ್ಲಿ ಮುಳುಗಿದಂತ ಅಂಬೇಡ್ಕರ್ ಅವರನ್ನ ಕರೆಸಿ ಇವರ ಜೊತೆಲಿ ಸಂದರ್ಶನ ಮಾಡಿದಾಗ ಅವ್ರು ಕೇಳ್ತಾರೆ, ಅಲ್ಲಿ ಗಾಂಧೀಜಿ ಮತ್ತು ಜಿನ್ನಾ ಅವರೆಲ್ಲ ಚೆನ್ನಾಗಿ ನಿದ್ದೆ ಮಾಡ್ತಾವ್ರೆ, ನೀವೇ ನಿನ್ನ ಎಚ್ಚರವಾಗಿ ಓದ್ತಾ ಇದ್ದೀರಲ್ಲ ಅಂತ ಕೇಳ್ತಾರೆ. ಅವಾಗ ಅಂಬೇಡ್ಕರ್ ಅವ್ರು ಮಾತಾಡ್ತಾರೆ, ಹೌದಪ್ಪ, ಗಾಂಧೀಜಿಯವರು ಮತ್ತು ಜಿನ್ನಾ ಅವರು ಮಲಗಿದ್ದಾರೆ, ಯಾಕೆಂದ್ರೆ ಅವ್ರ ಜನ ಎದ್ದಿದ್ದಾರೆ, ನಾನು ಎಚ್ಚರವಾಗಿದ್ದೀನಿ, ಯಾಕೆಂದ್ರೆ ನನ್ನ ಜನ ಇನ್ನು ಮಲಗಿದ್ದಾರೆ. ಇದು 1945ರಲ್ಲಿ ಇದ್ದಂಥ ಒಂದು ಭಾರತದಲ್ಲಿದ್ದಂಥ ಬಹುಸಂಖ್ಯಾತ ದಲಿತರ ಸ್ಥಿತಿಯನ್ನು ನಾನು ನಿಮ್ಗೆ ಹೇಳ್ತೀನಿ, ಅವರ ಮನಸ್ಥಿತಿಯನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇದಕ್ಕಿಂತ ಹಿಂದೆ ಪೂರ್ವಕ್ಕೆ ಹೋಗ್ಬಿಟ್ರೆ ಅಂಬೇಡ್ಕರ್ ಅವರ ಜೀವನ ಎಂಥ ದೊಡ್ಡ ಒಂದು ಆದರ್ಶ ನಮ್ಮ ಮುಂದೆ ಅಂತ ಹೇಳಿದ್ರೆ, ಅವ್ರು ಮಾತಾಡ್ತಾ ಇರೋ ಕೊರಿಯೋಗ್ರಾಫರ್ ಹೇಳ್ತಾ ಇದ್ರು, ಅವ್ರ ಜೀವನದಲ್ಲಿ ಏನು ಪವಾಡ ನಡೆದಿಲ್ಲ, ಸತ್ಯ, ಪವಾಡವೇ ನಡೆದಿಲ್ಲ. ಆದ್ರೆ ಪವಾಡ ಸದೃಶವಾದಂಥ ಬೆಳವಣಿಗೆಗಳು, ಬದಲಾವಣೆಗಳು ಅವರು ಅವರ ಪರಿಶ್ರಮದಿಂದ, ಬುದ್ಧಿವಂತಿಕೆಯಿಂದ ಮತ್ತು ಹೋರಾಟಗಳಿಂದ ಅವರು ದಕ್ಕಿಸ್ಕೊಂಡಿದ್ರು ಅನ್ನೋದು ಮಾತ್ರ ಅದು ಇತಿಹಾಸದಲ್ಲಿ ಇರ್ತಕ್ಕಂಥ ಕಟುವಾದ ಸತ್ಯ. 1925 ಅಂತ ಅನ್ಕೊಂತೀನಿ, 25ರಲ್ಲಿ ಅವರು ಕೊಲಂಬಿಯೆಲ್ಲ ಮುಗಿಸ್ಕೊಂಡು ಬಂದಿರ್ತಾರೆ, ಪೋಸ್ಟ್ ಗ್ರಾಜುಯೇಟ್ ಆಗಿರ್ತಾರೆ, ಡಿಲೀಟ್ ಆಗಿರ್ತದೆ. ಆ ಸಂದರ್ಭದಲ್ಲಿ ಅವರು ಇಂಡಿಯಾದಲ್ಲಿ Royal Commission for Finance and Economics ಮುಂದೆ ಅವರು ಪ್ರೆಸೆಂಟ್ ಆಗ್ತಾರೆ. ಅವತ್ತು ಭಾರತ ದೇಶದಲ್ಲಿ ಈ ರೂಪಾಯಿ ಬಗ್ಗೆ ಸಾಕಷ್ಟು ಸಮಸ್ಯೆ ಇರ್ತದೆ. ನಮ್ಮನ್ನು ಆಳ್ತಾ ಇದ್ದವರು ಬ್ರಿಟಿಷರು. ಅವಾಗ ಆಳ್ತಾ ಇದ್ದಂಥ ಬ್ರಿಟಿಷರಿಗೆ ಈ ಒಂದು ಅರ್ಥ ವ್ಯವಸ್ಥೆಯ ಬಗ್ಗೆ ಸಾಕಷ್ಟು ಕೆಲವು ತಿಳುವಳಿಕೆಗಳು, ವಿಚಾರಗಳು ಬೇಕಾಗಿರ್ತದೆ. ಹಾಗಾಗಿ ಅವತ್ತಿದ್ದಂಥ ಎಕನಾಮಿಸ್ಟ್ಗಳನ್ನ ಕರೆಸ್ತಾರೆ. ಕರೆಸ್ಕೊಂಡು ಅಭಿಪ್ರಾಯನ ಕೇಳ್ತಾರೆ. ಅವ್ರ ಅಭಿಪ್ರಾಯ ಕೇಳುವಾಗ ಬಂದಂತ ಮತ್ತೊಬ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರ್ತಾರೆ. ಆ ಕಮಿಟಿಯ ಮುಖ್ಯಸ್ಥರು ಹಿಲ್ಟನ್ ಯಂಗ್ ಅಂತ. Hilton Young, he was the chairman of that Royal Commission. Delhi, I mean London ಇಂದ ಕಮಿಷನ್ ಬಂದಿರುತ್ತೆ. ಆ ಕಮಿಷನ್ ಮುಂದೆ ಇವರು ಹಾಜರಾಗ್ತಾರೆ. ಇವರು ಹಾಜರಾಗ್ಬಿಟ್ಟು ಅವರು ಅವತ್ತು ದೇಶದ, ಭಾರತ ದೇಶದ, ಅವತ್ತಂದ್ರೆ ಇನ್ನು ನಮ್ಮ ಸ್ವತಂತ್ರ ಬಂದಿರಲಿಲ್ಲ, ಬ್ರಿಟಿಷ್ ಭಾರತದ ಅರ್ಥ ವ್ಯವಸ್ಥೆಯ ಬಗ್ಗೆ ಅವರು ತಮ್ಮ ಅಭಿಪ್ರಾಯವನ್ನ ಮತ್ತು ಎಕ್ಸ್ಪರ್ಟ್ ಒಪಿನಿಯನ್ ಕೊಡ್ಲಿಕ್ಕೆ ಬಂದಾಗ ಅಲ್ಲಿ ನೋಡ್ತಾರೆ, ಅಲ್ಲಿದ್ದಂಥ ಎಲ್ಲ ಸದಸ್ಯರ ಕೈನಲ್ಲಿ ಒಂದು ಪುಸ್ತಕ ಇರುತ್ತೆ. ಆ ಪುಸ್ತಕದ ಹೆಸರು The Problem of Indian Rupee. ಅದನ್ನು ಬರೆದಿದ್ದವರು Dr Babasaheb Ambedkar. That was the greatness of Ambedkar, a man of great intellectual order and eminence. ಪ್ರಾಯಶಃ ಒಬ್ಬ ಮನುಷ್ಯ ಒಂದು ಜೀವಮಾನದಲ್ಲಿ ಇಷ್ಟೆಲ್ಲ ತಿಳುವಳಿಕೆಯನ್ನ, ಇಷ್ಟೆಲ್ಲ ಜ್ಞಾನವನ್ನ ಸಂಪಾದನೆ ಮಾಡಲಿಕ್ಕೆ ಸಾಧ್ಯವೇ ಅಂತ ಮೂಗು ಮೇಲೆ ಬೆರಳಿಟ್ಟುಕೊಳ್ಳುವಷ್ಟು ಮಟ್ಟಿಗೆ ಸಾಧನೆಯನ್ನ ಮಾಡಿದವರು. ಆ ಕಾರಣಕ್ಕಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜೀವನದಲ್ಲಿ ಎಂದೂ ಕೂಡ ಸುಖವನ್ನು ಅನುಭವಿಸಲಿಲ್ಲ. ಯಾವತ್ತೂ ಸುಖವನ್ನು ಅನುಭವಿಸಲಿಲ್ಲ. ಯಾಕೆಂದ್ರೆ one thing I want to tell you, this history ಬರೀ ಸಮಾಜ ಮಾತ್ರ ಅಲ್ಲ, ಮೇಲ್ವರ್ಗದವರು ಮಾತ್ರವಲ್ಲ, ಅಥವಾ ಪಟ್ಟಭದ್ರ ಹಿತಾಸಕ್ತಿಗಳು ಮಾತ್ರವಲ್ಲ, even history was also very unkind to Baba Saheb Ambedkar. ಚರಿತ್ರೆಯಲ್ಲೂ ಕೂಡ ಬಾಬಾ ಸಾಹೇಬರ ಸಾಧನೆಗಳನ್ನ, ಮಹತ್ವ ಕಾರ್ಯಗಳನ್ನ ಅಥವಾ ಅವರ ಜೀವನ ಏನು ಶೈಲಿಯನ್ನಾಗಲಿ ಅಥವಾ ವಿಚಾರಧಾರೆಗಳನ್ನಾಗಲಿ ಅವರು ಯಾರೂ ಕೂಡ ಅವತ್ತಿನ ಕಾಲದಲ್ಲೂ ಕೂಡ ಪ್ರಚಾರ ಮಾಡ್ಲಿಕ್ಕೆ ಹೋಗಲಿಲ್ಲ. But the same history was very kind to Gandhiji. ಅದೇ ಇತಿಹಾಸ ಗಾಂಧೀಜಿಯವರ ಬಗ್ಗೆ ಬಹಳ ಅನುಕಂಪವನ್ನು ತೋರಿಸುತ್ತೆ, ಆದರೆ ಅಂಬೇಡ್ಕರ್ ಬಗ್ಗೆ ಅನುಕಂಪವನ್ನು ತೋರಿಸೋದಿಲ್ಲ. ಅಂದ್ರೆ ಬರೀ ಜನಗಳು ಮಾತ್ರ ವಿರೋಧ ಮಾಡಲಿಲ್ಲ, ಜಾತಿ ವ್ಯವಸ್ಥೆ ಮಾತ್ರ ವಿರೋಧ ಮಾಡಲಿಲ್ಲ, ಮೇಲ್ಜಾತಿಯವರು ಮಾತ್ರ ವಿರೋಧ ಮಾಡಲಿಲ್ಲ, ಅವರ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಕಲ್ಲು ಹಾಕಿ ಅವರ ಎಲ್ಲ ಪ್ರಯತ್ನಗಳ ನಿರ್ನಾಮ ಮಾಡುವ ಎಷ್ಟೇ ಪ್ರಯತ್ನಗಳು ನಡೆದರೂ ಕೂಡ ಅದನ್ನು ಮೆಟ್ಟಿ ನಿಂತು ತನ್ನದೇ ಭೀಮ ಹಾದಿಯನ್ನು ತೋರಿಸ್ಕೊಟ್ಟವರು ಬಾಬಾ ಸಾಹೇಬ್ ಅಂಬೇಡ್ಕರ್. ಅದು ಅಷ್ಟು ಸುಲಭವಾದ ಕೆಲಸ ಆಗಿರಲಿಲ್ಲ, ನಿಮ್ಗೆಲ್ಲ ಗೊತ್ತಿರಲಿ, ಅದು ಅಷ್ಟು ಸುಲಭವಾದ ಕೆಲಸ ಆಗಿರಲಿಲ್ಲ. ಬಹಳ ಜನ ಅನ್ಕೊಂಡಿರ್ತಾರೆ ಇವರು ಯಾರನ್ನ ದೇಶಭಕ್ತಿ ಇರಲಿಲ್ಲ ಅಥವಾ ಗಾಂಧೀಜಿಯವ್ರನ್ನ ವಿರೋಧ ಮಾಡಿ, ಎಲ್ಲ ಸುಳ್ಳು, ಏನು ಇಲ್ವೇ ಇಲ್ಲ. ಒಂದ್ ಕಡೆ ಬಹಳ ಚೆನ್ನಾಗಿ ಹೇಳ್ತಾರೆ, ಗಾಂಧೀಜಿ ಮತ್ತು ಜಿನ್ನಾ ಅವ್ರ ಬಗ್ಗೆ ಮಾತಾಡ್ತಾ ಅವ್ರು ಹೇಳ್ತಾರೆ, ನಾನು ಈ ಐಡಲ್ಸ್ ಇದೆಯಲ್ಲ, ಅಂದ್ರೆ ವಿಗ್ರಹಗಳ ಆರಾಧಕನಲ್ಲ. I am no worshipper of idols, in fact I am a breaker of idols ಅನ್ನೋ ಮಾತನ್ನು ಹೇಳ್ತಾರೆ. ಆದ್ರೆ ನಾನು, if you ask me, I say I hate Gandhi and Jinnah ಅಂತೇಳಿ ನಿಲ್ಲಿಸ್ತಾರೆ. No, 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 I don't hate them, I dislike them ಅನ್ನೋ ಮಾತನ್ನು ಹೇಳ್ತಾರೆ. ನಾನು ಅವ್ರನ್ನ ವಿರೋಧಿಸೋದಿಲ್ಲ, ದ್ವೇಷ ಮಾಡೋದಿಲ್ಲ, ಅವರ ಅಭಿಪ್ರಾಯಕ್ಕೆ ನಾನು ಒಪ್ಪಿಗೆ ಇರ್ಬೋದು. ಯಾಕೆಂದ್ರೆ why I dislike Gandhi and Jinnah ಅಂದ್ರೆ because I love India more than Gandhi and Jinnah ಅನ್ನೋ ಮಾತನ್ನು ಹೇಳ್ತಾರೆ. ಇದು ಅಂಬೇಡ್ಕರ್ ಅವರ ದೇಶ ಪ್ರೇಮ.
ಬಹಳ ಜನ ಅಂಬೇಡ್ಕರ್ ಅವ್ರನ್ನ ಪೂರ್ತಿಯಾಗಿ ಓದ್ಕೊಂಡಿಲ್ಲ. ಎಷ್ಟು ಬೇಕೋ ಅಷ್ಟು ಓದ್ಕೊಂಡು ತಮ್ಮ ಮೂಗುನ ನೇರಕ್ಕಷ್ಟೇ ಅವ್ರನ್ನ ಸಂದರ್ಭಕ್ಕೆ ಬಳಸ್ಕೊಳ್ಳುವ ಪ್ರಯತ್ನವನ್ನ ಮಾಡಿ ಆ ಮೂಲಕವಾಗಿ ಒಂದಷ್ಟು ಲಾಭವನ್ನು ಪಡೆಯುವ ಪ್ರಯತ್ನ ಮಾಡ್ತಾರೆ. ಇಂತಹ ಪಟ್ಟಭದ್ರರ ವಿರುದ್ಧವಾಗಿ ಈ ಸಮಾಜ ಯಾವಾಗಲೂ ಎಚ್ಚರಿಕೆಯಿಂದ ಇರಬೇಕು, ಯಾವಾಗಲೂ ಎಚ್ಚರಿಕೆಯಾದಂತಹ ಹೆಜ್ಜೆಗಳನ್ನ ಹಾಕಬೇಕನ್ನೋ ಮಾತನ್ನು ನಿಮ್ಗೆ ಹೇಳ್ತೇನೆ. ಬಹಳ ಸಂದರ್ಭದಲ್ಲಿ ನಾನು ಅನ್ಕೊಂತೀನಿ, 45 ವರ್ಷದಿಂದ, ನಾನು 42 ವರ್ಷದಿಂದ ಸಾರ್ವಜನಿಕ ಜೀವನದಲ್ಲಿದ್ದೀನಿ. ಅವತ್ತಿಂದ ಇವತ್ತವರೆಗೂ ದಲಿತರು ಅವರ ಸ್ಥಿತಿಗತಿಗಳ ಗಮನಿಸಿದ್ರೆ, ಇವತ್ತಿಗೂ ನಾನು NCRB reports ಓದ್ತಾ ಇದ್ದೆ, ನ್ಯಾಷನಲ್ ಕ್ರೈಮ್ ರೆಕಾರ್ಡ್ಸ್ ಬ್ಯೂರೋದು. ಆ National Crime Records Bureau report ಓದ್ತಾ ಇದ್ರೆ ಈ ಕ್ಷಣದವರೆಗೂ ಕೂಡ ದಲಿತ ಮಹಿಳೆಯರ ಮೇಲೆ, ದಲಿತರ ಮೇಲೆ ಆಗ್ತಾ ಇರ್ತಕ್ಕಂಥ ಏನು ನಾವು ದೌರ್ಜನ್ಯಗಳಂತ ಹೇಳ್ತೀವಿ, ಅಪರಾಧಗಳಂತ ಹೇಳ್ತೀವಿ, ಅದು ಇವತ್ತಿಗೂ ಕೂಡ ಕಡಿಮೆ ಆಗಿಲ್ಲ. The records very clearly say that atrocities against Dalits and Dalit women continue even today. ಯಾತಕ್ಕಾಗಿ ಇಷ್ಟೆಲ್ಲ ಆಗ್ತಾ ಇದೆ? ಅಂಬೇಡ್ಕರ್ ಅವರು ನಮಗೆ, ಅವ್ರು ಯಾರೋ ಮಾತಾ ಒಂದು ಹಾಡು ಹೇಳ್ತಾರೆ, ದಲಿತ ಸೂರ್ಯ ಅಂತ ಹೇಳಿದ್ರು. ಇಲ್ಲ, ದಲಿತ ಸೂರ್ಯ ಅಂತ ಒಂದು ಪುಸ್ತಕ ಬೇರೆ ಬರ್ತಾರೆ ಕನ್ನಡದಲ್ಲಿ. ಕೇವಲ ದಲಿತರಿಗೆ ಮಾತ್ರ ಸೂರ್ಯ ಅಲ್ಲ, ನಾನು ಪ್ರಾರಂಭದಲ್ಲಿ ಹೇಳಿದೆ, ಅವರು ಈ ದೇಶದ ಸೂರ್ಯ, ಈ ಒಂದು ಭಾರತದ ಸೂರ್ಯ. ನಾವು ಸುಮ್ಮನೆ ಅವ್ರನ್ನ ಯಾವುದೋ ಒಂದು ಜಾತಿಯಲ್ಲಿ ಹುಟ್ಟಿದ್ರು ಅನ್ನೋ ಏಕೈಕ ಕಾರಣದಿಂದಾಗಿ ಆ ಮಹಾತ್ಮರಿಗೆ ನಾವು ಅಂತ ದ್ರೋಹ ಮಾಡೋ ಕೆಲಸವನ್ನ ಮಾಡಬಾರ್ದು. ಯಾವುದೋ ಒಂದು ಜಾತಿಯಲ್ಲ ಸ್ನೇಹಿತರೆ, ಹಿಂದೂ ಕೋಡ್ ಬಿಲ್ ಮಾಡುವಾಗ ನಿಮಗೆ ಆಶ್ಚರ್ಯ ಆಗ್ಬೋದು, ಇಡೀ ಪಾರ್ಲಿಮೆಂಟು, ಇಡೀ ಕ್ಯಾಬಿನೆಟ್ ವಿರುದ್ಧವಾಗಿ ಹೋಗುತ್ತೆ, ಇಡೀ ಕ್ಯಾಬಿನೆಟ್ ವಿರುದ್ಧವಾಗುತ್ತೆ. ಈ ದೇಶ ಕಂಡಂತ ಮೊಟ್ಟ ಮೊದಲ ಪ್ರಥಮ ಲಾ ಮಿನಿಸ್ಟರ್ ಅವರು ಮಹಿಳೆಯರ ಬಗ್ಗೆ, ಮೊಟ್ಟ ಮೊದಲವಾಗಿ ಮಹಿಳೆಯರ ಒಂದು ಉನ್ನತಿಯ ಬಗ್ಗೆ, ಮಹಿಳೆಯರ ಕಲ್ಯಾಣದ ಬಗ್ಗೆ ಯೋಚನೆ ಮಾಡಿದಂತ ಮಹಾಪುರುಷ ಇದ್ರೆ ಅದು ಅಂಬೇಡ್ಕರ್ ಅವರು. ಕಾರ್ಮಿಕರ ಬಗ್ಗೆ ಕೆಲಸ ಮಾಡಿದವರು ಅಂಬೇಡ್ಕರ್ ಅವರು. ಮಹಿಳೆಯರ ಆ ಒಂದು ಹಿಂದೂ ಕೋಡ್ ಬಿಲ್ನಲ್ಲಿ ಅವರು ಆ ಒಂದು ಮಸೂದೆಯನ್ನು ತರಲಿಕ್ಕೆ ಎಷ್ಟು ಕಷ್ಟಪಡ್ತಾರೆ, ತರುವ ಪ್ರಯತ್ನವನ್ನ ಮಾಡ್ತಾರೆ. ಮೊಟ್ಟ ಮೊದಲ ಬಾರಿಗೆ ಹೆಣ್ಣು ಮಕ್ಕಳಿಗೆ ತಂದೆಯ ಆಸ್ತಿಯಲ್ಲಿ ಹಕ್ಕನ್ನು ಕೊಡಬೇಕು ಮತ್ತು ಮಕ್ಕಳಿಗೂ, ಹೆಣ್ಣು ಮಕ್ಕಳಿಗೂ ಅಷ್ಟೇ ಅಲ್ಲ, ವಿಧವೆಯರಿಗೂ ಆಸ್ತಿಯಲ್ಲಿ ಹಕ್ಕು ಕೊಡಬೇಕು ಅಂತ ಪ್ರತಿಪಾದನೆಯನ್ನ ಮಾಡ್ತಾರೆ. ಅದರ ಜೊತೆಯಲ್ಲಿ ಅಷ್ಟು ಮಾತ್ರ ಅಲ್ಲ, ಡೈವರ್ಸ್ ಕೂಡ ಕೇಳುವಂತ ಆಕೆಗೆ ಸ್ವಾತಂತ್ರ್ಯವನ್ನ ಕೊಡಬೇಕು ಅಂತ ಮಹಿಳೆಯರ ಸ್ವಾತಂತ್ರ್ಯದ ಪರವಾಗಿ ಧ್ವನಿ ಎತ್ತಿದ ಮೊಟ್ಟ ಮೊದಲ ಆಧುನಿಕ ಮಹಾಪುರುಷ ಅಂತಂದ್ರೆ ಅಂಬೇಡ್ಕರ್ ಅವರು. ಆದ್ರೆ ಏನಾಯ್ತು ಗೊತ್ತಾ? ಆ ಹಿಂದೂ ಕೋಡ್ ಬಿಲ್ಲಿನ ಅವತ್ತು ನಮ್ಮ ರಾಷ್ಟ್ರದ ಅಧ್ಯಕ್ಷರಾಗಿದ್ದವರೇ ಅದನ್ನ ಮಸೂದೆಯಾಗಿ ಬಿಲ್ ಪಾಸೇ ಮಾಡಿಸೋದಿಲ್ಲ. ಅಷ್ಟು ಮಾತ್ರ ಅಲ್ಲ, ಸುಮಾರು 8 ದಿನಗಳು ಅದರ ಡಿಸ್ಕಷನ್ಗೆ ಕರೆದೆ, ಪಾರ್ಲಿಮೆಂಟ್ ಅಲ್ಲಿ ಪ್ರೆಸೆಂಟೇ ಮಾಡಿದೆ. ಅಂದ್ರೆ ಆ ಮಟ್ಟಿನ ಒಂದು ಪಟ್ಟಭದ್ರ ಹಿತಾಸಕ್ತಿಗಳು ಅಥವಾ ಈ ಜಾತಿ ಮನಸ್ಸುಗಳು ಅವತ್ತಿಗೂ ಅವರ ವಿರುದ್ಧ ಕೆಲಸ ಮಾಡ್ತದ್ರಿಂದಾನೇ ನೊಂದು ಬೇಸರಗೊಂಡಂತ ಅಂಬೇಡ್ಕರ್ ಅವರು ಪದವಿಗೆ ರಾಜೀನಾಮೆ ಕೊಟ್ಟು ಆಚೆ ಬರ್ತಾರೆ. That was the integrity and the credibility of this great leader called Ambedkar. Ambedkar ನಿನ್ನೆ ಮೊನ್ನೆ ರಾತ್ರೋರಾತ್ರಿ ಹುಟ್ಟಿದಂತ ವ್ಯಕ್ತಿ ಅಲ್ಲ, ನಾವು ನೀವಾಗಿದ್ದಾಗಲ್ಲ, ಆತ ಅಪರಂಜಿ. ಆ ಚಿನ್ನ ನಾವು ಆ ಮೂಸೆಯಿಂದ ನಾವು ಮಾಡಬೇಕಾದ್ರೆ, ಬಂಗಾರ ಆಗ್ಬೇಕಾದ್ರೆ, ಆಭರಣ ಆಗ್ಬೇಕಾದ್ರೆ ಅದು ಎಷ್ಟು ಮಟ್ಟಿಗೆ ನಾವು ಅದನ್ನ ನಾವು ಬೇಯಿಸ್ತೀವಿ, ಅದನ್ನ ನೋಯಿಸ್ತೀವಿ, ಆ ಮಟ್ಟಿಗೆ ಪರಿಪೂರ್ಣತೆಯನ್ನ ಕಂಡುಕೊಂಡಿರ್ತಕ್ಕಂಥ ವ್ಯಕ್ತಿತ್ವ ಆದ್ರೆ ಅಂಬೇಡ್ಕರ್ ಅವರು.
ಇಂತಹ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಆಚರಣೆ ಮಾಡ್ತಕ್ಕಂಥದ್ದು, ಜಯಂತಿಯ ದಿನ ಅವ್ರನ್ನ ಕೊಂಡಾಡೋದು, ಅವರ ಆದರ್ಶಗಳನ್ನ ಮತ್ತೊಮ್ಮೆ ನಾವು ಸ್ಮರಣೆ ಮಾಡ್ಕೊಳ್ಳೋದು, ಇದು ನಮ್ಮೆಲ್ಲರ ಸೌಭಾಗ್ಯವೂ ಕೂಡ ಹೌದು. ನಿಮಗೆ ಆಶ್ಚರ್ಯ ಆಗ್ಬೋದು, ಅವ್ರು ಹೇಳ್ತಾರೆ ಒಂದು ಕಡೆ, ಅವ್ರು ಯಾವತ್ತೂ ಅಷ್ಟೇ ವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಗೌರವ ಕೊಟ್ಟವರು, ಸ್ವಾಭಿಮಾನಕ್ಕಾಗಿ ಅವರು ಹೋರಾಟವನ್ನು ಮಾಡಿದವರು, ಯಾವತ್ತೂ ಯಾರ ಮುಂದೆಯೂ ತಲೆ ತಗ್ಗಿಸಿದವರಲ್ಲ. ಗಾಂಧೀಜಿಯವರ ಜೊತೆ ಪೂನಾ ಒಪ್ಪಂದ ಆಗಬೇಕಾದ್ರೆ ಮೊದಲನೇ ಸಾರಿ 1931ರಲ್ಲಿ ಗಾಂಧೀಜಿಯವ್ರನ್ನ ಅವರು ಭೇಟಿ ಮಾಡ್ತಾರೆ ಯರವಾಡ ಜೈಲಿನಲ್ಲಿ. ಆ ಜೈಲಿನಲ್ಲಿ ಭೇಟಿ ಆದಾಗಲೂ ಕೂಡ ಅವರು ಇಬ್ಬರ ನಡುವೆ ಆ ಸಂವಾದ ಆಗುವಾಗ ಅವ್ರು ಆಡೋ ಮಾತೇನು ಗೊತ್ತಾ? Gandhiji, "I don't have a home land for my people" ಅನ್ನೋ ಮಾತನ್ನು ಹೇಳ್ತಾರೆ. ನನಗೆ ನನ್ನ ಜನರಿಗೆ ಮಾತೃ ದೇಶ ಇಲ್ಲ, ನನ್ನದು ಅನ್ನೋ ಒಂದು ದೇಶ ಇಲ್ಲ. ಈ ದೇಶದಲ್ಲಿ ನಮ್ಮ ಬದುಕು ನಾಯಿ ನರಿಗಳಿಗಿಂತ ಕಡೆಯಾಗಿದೆ. ನಮ್ಮ ನೆರಳು ಕಂಡ್ರೆ ನಮ್ಮನ್ನ ದೂರ ಇಡ್ತಾರೆ. ನಮ್ಮನ್ನು ಅಷ್ಟು ಕ್ಷೀಣವಾಗಿ, ಅಷ್ಟು ನಿಕೃಷ್ಟವಾಗಿ ಕಾಣಿಸ್ಕೊಳ್ಳುವ ಈ ಸಮಾಜ, ಈ ಧರ್ಮ, ನನ್ನ ಧರ್ಮ, ನನ್ನ ದೇಶ ಆಗಲಿಕ್ಕೆ ಹೇಗೆ ಸಾಧ್ಯ ಅಂತ ಹೇಳ್ತಾರೆ. ಗಾಂಧೀಜಿ ಹತ್ರ ಉತ್ತರ ಇಲ್ಲ. ಆಮೇಲೆ ಪೂನಾ ಪ್ಯಾಕ್ಟಲ್ಲಿ ಏನಾಯ್ತು ಅಂತ ನಮ್ಗೆಲ್ಲರಿಗೂ ಗೊತ್ತಿದೆ, ಆ ಪ್ರಶ್ನೆಗೆ ಹೋಗೋದಿಲ್ಲ.